ಇವಾಗ ರಾಮ್ಗೆ ಫೋನ್ ಮಾಡ್ತೀನಿ, ಅವರು ತುಂಬ ಖುಷಿ ಪಡ್ತಾರೆ. ಅಯ್ಯೋ, ನೆನೆದವರ ಮನದಲ್ಲಿ ರಾಮ್ನೇ ಫೋನ್ ಮಾಡ್ತಾ ಇದ್ದಾರೆ. Hello Ram baby.
ಏನು ಶಿಲ್ಪ ಬೇಬಿ, ಇಷ್ಟು ಖುಷಿಯಾಗಿದೆಯಾ?
ಬೇಬಿ, ನಾನು ನಿನಗೊಂದು ಸಿಹಿ ಸುದ್ದಿ ಹೇಳಬೇಕು.
ಅದೇನು ಬೇಬಿ? ಶಿಲ್ಪ ಬೇಬಿ, ಹೇಳು ಬೇಬಿ.
ನೀವು ಮನೆಗೆ ಬಂದರೆ ನಾನು ಹೇಳ್ತೀನಿ, ಆಯಿತಾ? ಬೇಗ ಬರ್ತೀರಾ?
ಮನೆಗೆ ಬೇಗ ಬರಬೇಕಾ? ಹಾಂ, ಶಿಲ್ಪ ಏನಾದರೂ ಪ್ರೆಗ್ನೆಂಟ್ ಆಗ್ಬಿಟ್ಲಾ? ಹ್ಞೂ, ಆಯಿತು ಶಿಲ್ಪ ಬೇಬಿ, ಬೇಗ ಬರ್ತೀನಿ.
ರಾಮ್ಗೆ ಮಾವನಿಗೆ ಫೋನ್ ಮಾಡಿ ಹೇಳಾಯ್ತು, ಮತ್ತೆ ಯಾರು ಮಾಡ್ತೀನಿ ನಾನು? ಹಾಂ, ಶಶಿ ಅಕ್ಕನಿಗೆ. ಹಾಂ, ಶಶಿ ಅಕ್ಕನಿಗೆ ಭಾವನಿಗೆ ಫೋನ್ ಮಾಡಿ ಹೇಳ್ತೀನಿ, ಅವರು ತುಂಬ ಖುಷಿ ಪಡ್ತಾರೆ. ಅಯ್ಯೋ, ಇದೇನು ವಿಚಿತ್ರಪ್ಪ, ನಾ ಯಾರಿಗೆ ಫೋನ್ ಮಾಡ್ಬೇಕಂತೆ ನೋಡು, ಅವರೇ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಶಶಿ ಅಕ್ಕ, ಹೇಗಿದೆಯಾ ಅಕ್ಕ? ಚೆನ್ನಾಗಿದೆಯಾ ಅಕ್ಕ? ನಿನಗೊಂದು ವಿಷಯ ಹೇಳ್ಬೇಕು ನಾನು.
ಶಿಲ್ಪ, ಆರಾಮಾಗಿದೆಯಾ? ಅತ್ತೆ ಮಾವ ಚೆನ್ನಾಗಿದ್ದಾರಾ? ಏನು ವಿಷಯ? ಏನಾದರೂ ಗುಡ್ ನ್ಯೂಸಾ?
ಹ್ಞೂ ಅಕ್ಕ, ದೊಡ್ಡ ಗುಡ್ ನ್ಯೂಸು. ಇಲ್ಲಿ ಅತ್ತೆ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾರೆ.
ಹಾಂ, ಹೌದಾ ಶಿಲ್ಪ? ಈ ವಯಸ್ಸಲ್ಲಿ ನಮ್ಮತ್ತೆ ಪ್ರೆಗ್ನೆಂಟ್ ಆಗಿದ್ದಾರೆ. ತುಂಬ ಒಳ್ಳೆ ಸುದ್ದಿ ಹೇಳಿದೆಯಾ ಬಿಡು. ನಾನು ಇವ್ರಿಗೆ ಹೇಳ್ಬಿಟ್ಟು ಇವಾಗಲೇ ಊರಿಗೆ ಬರ್ತೀನಿ, ಆಯಿತಾ? ಇಡ್ಲಾ ಶಿಲ್ಪ?
ಸರಿ ಅಕ್ಕ, ಬೇಗ ಬನ್ನಿ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಬರ್ತಾನವ್ವ ಬೋಬ, ಬರ್ತಾನವ್ವ ಬೋಬ, ನಮ್ಮ ಅತ್ಯಮ್ಮನ ಮಡಿಲಿನಲಿ. ಬರ್ತಾನವ್ವ ಬೋಬ, ಬರ್ತಾನವ್ವ ಬೋಬ, ನಮ್ಮ ಅತ್ಯಮ್ಮನ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿ ಗೊಂಬೆಯಂತೆ ಈ ಗೌಡ ವಂಶದಲ್ಲಿ, ಈ ಗೌಡ ವಂಶದಲ್ಲಿ. ಅಯ್ಯೋ, ನಾ ಇಲ್ಲೇ ಫೋನಲ್ಲಿ ಮಾತಾಡ್ಕೊಂತ ಹಾಡಾಡ್ಕೊಂತ ಖುಷಿಗೆ ನಾ ಮರ್ತೇ ಹೋಗ್ಬಿಟ್ಟೆ ನಮ್ಮ ಅತ್ತೆಮ್ಮ ಎಲ್ಲಿ ಹೋದು ಅಂತ. ನಮ್ಮ ಅತ್ತೆಮ್ಮ ಪಾಪ ವಾಂತಿ ಮಾಡ್ಕೊಂಡು ಮಾಡ್ಕೊಂಡು ಸುಸ್ತಾಗ್ಬಿಟ್ಟಿದ್ದಾರೆ. ಅವ್ರು ಕುಡಿಲಿಕ್ಕೆ ಏನಾದರೂ ಮಾಡ್ಕೊಡ್ತೀನಿ. ಅತ್ತೆಮ್ಮ, ಅತ್ತೆಮ್ಮ.
ಸೊಸೆ ಶಿಲ್ಪ, ಏನಮ್ಮ ಮಾಡ್ತಾ ಇದೀಯಾ?
ಮಾವ ಬಂದ್ಬಿಟ್ರಾ ಅತ್ತೆ?
ಅಯ್ಯೋ ಶಿಲ್ಪ, ಏನಮ್ಮ ಹಿಂಗೆ ಹೇಳ್ತಿದೀಯಾ? ಇಷ್ಟು ಸಿಹಿ ಸುದ್ದಿ ಹೇಳ್ಬಿಟ್ಟಿದ್ಯಾ ನನಗೆ.
ಅದು ಮಾವ, ನೀವು ಅತ್ತೆ ಜೊತೆ ಮಾತಾಡ್ತಾ ಇರಿ, ಅತ್ತೆಗೆ ಕುಡಿಲಿಕ್ಕೆ ಏನಾದರೂ ತೊಂಬರ್ತೀನಿ.
ಸರಿ ಶಿಲ್ಪ, ನನ್ನ ಮುದ್ದು ಸೊಸೆ ನೋಡಮ್ಮ ನೀನು. ಹೋಗಮ್ಮ, ಏನಾದರೂ ತಣ್ಣಗೆ ಕುಡಿಲಿಕ್ಕೆ ಮಾಡ್ಕೊಂಬಾ.
ಮಾವ, ಕೈಯಲ್ಲಿ ಏನದು ಸ್ವೀಟ್ ಬಾಕ್ಸು?
ಅಯ್ಯೋ ನನ್ನ ಮುದ್ದು ಸೊಸೆ ಶಿಲ್ಪ, ಇದು ನಿಮ್ಮತ್ತಿ ಪ್ರೆಗ್ನೆಂಟ್ ಆಗಿದ್ದಾಳಲ್ಲ, ಅದಕ್ಕೆ ತಂದಿದ್ದೀನಿ ಸ್ವೀಟ್ಸ್ನ.
ಹೌದಾ ಮಾವ, ಅತ್ತೆ ಒಳಗಿದ್ದಾರೆ, ಹೋಗಿ ಹೋಗಿ ಸ್ವೀಟ್ ಕೊಡಿ ಹೋಗಿ.
My sweet 16 ಗಿಡ್ಮುಳಿ, ಏನೇ ಮಾಡ್ತಿದೀಯಾ ನನ್ನ ಬಂಗಾರ ಗಿಂಡಿ, ನನ್ನ ಮುದ್ದು ಗಿಂಡಿ?
ಏನ್ರಿ ನೀವು ಇಷ್ಟು ಬೇಗ ಬಂದ್ಬಿಟ್ಟಿದ್ರಿ ಏಕೆ?
ಅದು ಏನೂ ಇಲ್ಲ ಶಾಂತ, ನೀನು ವಾಮಿಟ್ ಮಾಡ್ಕೊಂಡೆ ಅಂತಲ್ಲ, ಅದಕ್ಕೆ.
ಅದಕ್ಕೇನಾಯಿತು? ಅದಕ್ಕೆ ಬೇಗ ಬರಬೇಕಾ ನೀವು? ಯಾಕೋ ಹೊಟ್ಟೆ ಒಂಥರ ಗುಂಡಿಡ್ಸಂಗೆ ಆಗ್ತಾಯಿತ್ತು, ಅದಕ್ಕೆ ವಾಮಿಟ್ ಆಯಿತು. ಹೌದು, ಏನಿದು ಕೈಯಲ್ಲಿ ಸ್ವೀಟ್ ಬಾಕ್ಸು?
ಕೋಪ ಮಾಡ್ಕೋಬೇಡ ಗಿಡ್ಮುಳಿ, BP ಜಾಸ್ತಿ ಆಗ್ಬಿಡುತ್ತೆ ನಿನಗೆ, ನಿನ್ನ ಹೊಟ್ಟೆ ಇರೋ ಪಾಪುಗೆ.
ಏನು ಏನಂದ್ರಿ?
ಕಂಗ್ರಾಚುಲೇಷನ್ ಜಾನು, ಈ ರಾಜನ್ಗೆ ನೀ ಕ್ವೀನು.
ಹಾಂ, ನನಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀರಾ? ಯಾವ ವಿಷಯಕ್ಕೆ?